ನಮಸ್ಕಾರ, KMM ಕನ್ನಡ ಸುದ್ದಿವಾಹಿನಿಯ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಲಾವಣ್ಯ. ಬೆಳಗಾವಿಯ ಮಹಾನಗರ ಪಾಲಿಕೆಯ ಹಾಲಿ ಮೇಯರ್, ಉಪಮೇಯರ್ ಅಧಿಕಾರ ಅವಧಿ ಮುಗಿತಾ ಇದ್ದಂತೆ ಬಿಜೆಪಿ ಸದಸ್ಯರಲ್ಲಿ ಮೇಯರ್ ಪಟ್ಟಕ್ಕಾಗಿ ಜಂಗಿ ಕುಸ್ತಿ ಏರ್ಪಟ್ಟಿದೆ. ಮತ್ತೊಂದೆಡೆ ಮೇಯರ್ ಸ್ಥಾನಕ್ಕೆ ಸ್ಪರ್ಧಿಸೋಕೆ ಕಾಂಗ್ರೆಸ್ ತೆರೆಮರೆಯ ಕಸರತ್ತು ನಡೆಸ್ತಾ ಇರುವುದು ತೀವ್ರ ಕುತೂಹಲ ಕೆರಳಿಸಿದೆ. ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಹದಿನೈದರಂದು ಮಹಾನಗರ ಪಾಲಿಕೆಯ ಇಪ್ಪತ್ತೆರಡನೆಯ ಅವಧಿಗೆ ಆಯ್ಕೆಗೊಂಡಿದ್ದ ಮೇಯರ್ ಸವಿತಾ ಕಾಂಬಳೆ ಹಾಗೂ ಉಪಮೇಯರ್ ಆನಂದ್ ಚವಾನ್ ಅವಧಿಯ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹದಿನಾಲ್ಕಕ್ಕೆ ಪೂರ್ಣಗೊಂಡಿದೆ. ಇಪ್ಪತ್ಮೂರನೇ ಅವಧಿಯ ಮೇಯರ್ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದು, ಬಿಜೆಪಿಯಲ್ಲಿನ ಸದಸ್ಯರ ನಡುವೆ ಪೈಪೋಟಿ ಏರ್ಪಟ್ಟಿದ್ದು, ಹಾಲಿ ಹಾಗೂ ಮಾಜಿ ಶಾಸಕರು, ಸಂಸದರ ಮನವೊಲಿಸುವ ಕೆಲಸವನ್ನ ಸದಸ್ಯರು ಆರಂಭಿಸಿದ್ದಾರೆ. ಆದರೆ ಉತ್ತರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಅನಿಲ್ ಬೆನಕೆ ಕೈಗೊಳ್ಳುವ ನಿರ್ಧಾರದ ಮೇಲೆ ಮೇಯರ್ ಅಭ್ಯರ್ಥಿ ಆಯ್ಕೆಗೊಳ್ಳಲಿದ್ದಾರೆ. ಕಳೆದ ವರ್ಷ ಲೋಕಸಭೆ ಚುನಾವಣೆ ಎದುರಾಗಿದ್ದರಿಂದ ಮರಾಠಿ ಮತಗಳನ್ನ ಸೆಳೆಯುವ ಉದ್ದೇಶದಿಂದ ಉತ್ತರಕ್ಕೆ ಮೇಯರ್ ಹಾಗೂ ದಕ್ಷಿಣಕ್ಕೆ ಉಪಮೇಯರ್ ಸ್ಥಾನ ನೀಡಿತು. ಅಲ್ಲದೆ ಲೋಕಸಭೆ ಚುನಾವಣೆಯಲ್ಲಿ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮರಾಠಿಗರು ಬಿಜೆಪಿಯ ಕೈ ಹಿಡಿದಿದ್ದರಿಂದ ಈ ಬಾರಿ ಮೇಯರ್ ಸ್ಥಾನವನ್ನ ದಕ್ಷಿಣ, ಉಪಮೇಯರ್ ಸ್ಥಾನಕ್ಕೆ ಉತ್ತರಕ್ಕೆ ನೀಡೋಕೆ ಬಿಜೆಪಿ ಸ್ಥಳೀಯ ನಾಯಕರು ನಿರ್ಧರಿಸಿದ್ದಾರೆ. ಮಹಾನಗರ ಪಾಲಿಕೆಗೆ ಪ್ರಪ್ರಥಮ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೊದಲ ಬಾರಿಗೆ ಪಕ್ಷದ ಚಿಹ್ನೆಯ ಅಡಿಯಲ್ಲಿ ಚುನಾವಣೆ ನಡೆದಿದೆ. ಕನ್ನಡ, ಮರಾಠಿ, ಉರ್ದು ಭಾಷಿಕರು ಬಿಜೆಪಿ, ಕಾಂಗ್ರೆಸ್ ಅನ್ನ ಬೆಂಬಲಿಸಿದ್ದಾರೆ. ಯಾವುದೇ ಭಾಷಿಕರು ಮೇಯರ್ ಆದರೂ ಅದು ಪಕ್ಷದ ಎಂದೇ ಗುರುತಿಸಲಾಗುತ್ತೆ ವಿನಃ ಕನ್ನಡ, ಮರಾಠಿ ಭಾಷಿಕರು ಅಂತ ಪ್ರತ್ಯೇಕವಾಗಿ ಗುರುತಿಸಲಾಗುವುದಿಲ್ಲ. ಪಕ್ಷದಲ್ಲಿ ಒಪ್ಪದಂತೆ ಈ ಬಾರಿ ದಕ್ಷಿಣಕ್ಕೆ ಮೇಯರ್, ಉತ್ತರಕ್ಕೆ ಉಪಮೇಯರ್ ಸ್ಥಾನ ಒಲಿಯಲಿದೆ ಅಂತ ಪಾಲಿಕೆಯ ಸದಸ್ಯರು ತಿಳಿಸಿದ್ದಾರೆ. ಮೇಯರ್ ಚುನಾವಣೆ ಕಾಂಗ್ರೆಸ್ ಸ್ಪರ್ಧೆ. ಮಹಾನಗರ ಪಾಲಿಕೆಯ ಐವತ್ತೆಂಟು ವಾರ್ಡ್ಗಳ ಸದಸ್ಯರ ಪೈಕಿ ಬಿಜೆಪಿ ಮೂವತ್ತೈದು, ಕಾಂಗ್ರೆಸ್ ಹತ್ತು, ಪಕ್ಷೇತರ ಹನ್ನೆರಡು, ಎಂಎಂಐಎಂ ಒಬ್ಬ ಸದಸ್ಯರು ಆಯ್ಕೆಯಾಗಿದ್ದಾರೆ. ಅಲ್ಲದೆ ಸರ್ಕಾರದಿಂದ ಐದು ಜನರು ನಾಮನಿರ್ದೇಶಿತ ಸದಸ್ಯರಾಗಿ ಆಯ್ಕೆಗೊಂಡಿದ್ದಾರೆ. ಈ ನಡುವೆ ಬಿಜೆಪಿಯ ಇಬ್ಬರು ಸದಸ್ಯರ ಸದಸ್ಯತ್ವ ರದ್ದುಗೊಂಡಿರುವ ಹಿನ್ನೆಲೆಯಲ್ಲಿ ಆಡಳಿತಾರೂಢ ಬಿಜೆಪಿ ಸದಸ್ಯರ ಸಂಖ್ಯೆ ಮೂವತ್ಮೂರಕ್ಕೆ ಇಳಿಕೆಯಾಗಿದೆ. ಇತ್ತ ವಿರೋಧ ಪಕ್ಷದ ಸ್ಥಾನದಲ್ಲಿರುವ ಕಾಂಗ್ರೆಸ್ ಸದಸ್ಯ ಸಂಖ್ಯೆ ಇಪ್ಪತ್ತೆಂಟು ಹೊಂದಿದೆ. ಈ ಹಿನ್ನೆಲೆ ಎರಡು ಪಕ್ಷಗಳಲ್ಲಿ ಮೇಯರ್ ಚುನಾವಣೆ ತಯಾರಿ ಆರಂಭಿಸಿವೆ. ಅನರ್ಹ ಸದಸ್ಯರಿಗೆ ಇಲ್ಲ ಮತದಾನದ ಹಕ್ಕು. ಬೆಳಗಾವಿ ರಾಜಕೀಯ ಪ್ರತಿಷ್ಠೆಯಾಗಿ ಪರಿಣಮಿಸಿರುವ ಪಾಲಿಕೆಯ ಮೇಯರ್, ಉಪಮೇಯರ್ ಆಯ್ಕೆ ಚುನಾವಣೆ ಮಾರ್ಚ್ ಹದಿನೈದಕ್ಕೆ ನಡೆಯುವ ಸಾಧ್ಯತೆ ಹೆಚ್ಚಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಹದಿನೈದರಂದು ಮಹಾನಗರ ಪಾಲಿಕೆಯ ಇಪ್ಪತ್ತೆರಡನೇ ಅವಧಿಗೆ ಆಯ್ಕೆಗೊಂಡಿದ್ದ ಮೇಯರ್ ಸವಿತಾ ಕಾಂಬ್ಳೆ ಹಾಗೂ ಉಪಮೇಯರ್ ಆನಂದ್ ಚವಾನ್ ಅವಧಿಯ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹದಿನಾಲ್ಕಕ್ಕೆ ಪೂರ್ಣಗೊಂಡಿದೆ. ಇಬ್ಬರು ಸದಸ್ಯರ ಅನರ್ಹ ಪ್ರಕರಣ ನ್ಯಾಯಾಲಯದಲ್ಲಿರುವ ಹಿನ್ನೆಲೆ ಮೇಯರ್ ಆಯ್ಕೆ ಚುನಾವಣೆ ಘೋಷಣೆಯ ತಡವಾಗಿತ್ತು. ಇದೀಗ ಎಲ್ಲಾ ಸಮಸ್ಯೆ ಹರಿದಿದ್ದು, ಮಾರ್ಚ್ ಹದಿನೈದಕ್ಕೆ ಮೇಯರ್, ಉಪಮೇಯರ್ ಆಯ್ಕೆ ಚುನಾವಣೆ ನಡೆಯಲಿದೆ ಅಂತ ಪಾಲಿಕೆಯ ಮೂಲಗಳು ಖಚಿತಪಡಿಸಿವೆ. ಇನ್ನು ಇಪ್ಪತ್ಮೂರನೇ ಅವಧಿಯ ಮೇಯರ್ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದು, ಬಿಜೆಪಿಯಲ್ಲಿನ ಸದಸ್ಯರ ನಡುವೆ ಪೈಪೋಟಿ ಏರ್ಪಟ್ಟಿದ್ದು, ಹಾಲಿ ಮಾಜಿ ಶಾಸಕರು, ಸಂಸದರ ಮನವೊಲಿಸೋ ಕೆಲಸವನ್ನ ಸದಸ್ಯರು ಆರಂಭಿಸಿದ್ದಾರೆ. ಆದರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಅಭಯ್ ಪಾಟೀಲ್, ಉತ್ತರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಅನಿಲ್ ಬೆನಕೆ ಕೈಗೊಳ್ಳುವ ನಿರ್ಧಾರದ ಮೇಲೆ ಮೇಯರ್ ಅಭ್ಯರ್ಥಿ ಆಯ್ಕೆಗೊಳ್ಳಲಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಸುದ್ದಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ KMM ಕನ್ನಡ ಸುದ್ದಿವಾಹಿನಿ, ಬೆಳಗಾವಿ.